ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಮಧುರಂಜನ್. ನಾನು Sri Paripoorna Sanathana Ayurvedic Medical College Hospital ಮತ್ತು ರಿಸರ್ಚ್ ಸೆಂಟರ್ನಲ್ಲಿ ಆ್ಯಸ್ ಅನ್ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು ಪಂಚಕರ್ಮ ಕನ್ಸಲ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆಗೆ ಗುರು ಪ್ರಸಾದ್ ಅಂತ ಪೇಷಂಟ್ ಇದ್ದಾರೆ. ಪೇಷಂಟ್ಗೆ ಸಯಾಟಿಕಾ ಪ್ರಾಬ್ಲಮ್ಗೆ ನಾವು ಹಾಸ್ಪಿಟಲಲ್ಲಿ ಅಡ್ಮಿಷನ್ ಮಾಡಿದ್ವಿ. ಬನ್ನಿ, ಪೇಷಂಟ್ ಜೊತೆನೇ ಮಾತಾಡೋಣ. ಪೇಷಂಟ್ಗೆ ಏನೇನು ಸಿಂಪ್ಟಮ್ಸ್ ಇತ್ತು, ಪೇಷಂಟ್ ಏನೇನು ಟ್ರೀಟ್ಮೆಂಟ್ ತೊಗೊಂಡ್ರು, ಟ್ರೀಟ್ಮೆಂಟ್ ಆದಮೇಲೆ ಪೇಷಂಟ್ಗೆ ಈಗ ಹೇಗೆ ಅನಿಸ್ತಾ ಇದೆ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ಯಾವ ಊರಿಂದ ಬಂದಿದ್ರಿ?
ನಾವು ಬೆಂಗಳೂರು ಮೇಡಮ್, ಮಹಾಲಕ್ಷ್ಮಿ ಲೇಔಟ್ ಇರೋದು. ನನ್ನ ಹೆಸರು ಗುರು ಪ್ರಸಾದ್.
ನಮ್ಮ ಹಾಸ್ಪಿಟಲ್ ಬಗ್ಗೆ ನಿಮಗೆ ಹೆಂಗೆ ಗೊತ್ತಾಯಿತು?
ನಾವು ಫೇಸ್ಬುಕ್ಕಲ್ಲಿ ಸರ್ಚ್ ಮಾಡ್ತಾ ಇದ್ದಾಗ ಸಿಕ್ತು ಮೇಡಮ್.
ಓಕೆ, ಏನು ಸಮಸ್ಯೆಗೆ ಹಾಸ್ಪಿಟಲ್ ಬಂದಿದ್ರಿ?
ಸಯಾಟಿಕಾ. ನಾನು ಸುಮಾರು ಒಂದು 4 ಕಡೆ ಡಾಕ್ಟ್ರ್ ಹತ್ರ ತೋರಿಸ್ದೆ, ಆಗಲಿಲ್ಲ. ಫಿಸಿಯೋಥೆರಪಿ ಮಾಡಿಸ್ದೆ, ಅದರಲ್ಲೂ ಆಗಲಿಲ್ಲ. ಲಾಸ್ಟಲ್ಲಿ ಇದು ಆಯುರ್ವೇದಿಕ್ ಅಂತಂದು ಗೊತ್ತಾಗ್ಬಿಟ್ಟು ನೋಡೋಣ, ಹಳೇ ಕಾಲದ ಟ್ರೀಟ್ಮೆಂಟ್ ಇರುತ್ತೆ ಅಂತಂದು ಇಲ್ಲಿ ಬಂದೆ. ಗುಡ್, ಎಕ್ಸಲೆಂಟ್ ಆಗಿದೆ, ಚೆನ್ನಾಗೇ ಟ್ರೀಟ್ಮೆಂಟ್ ಆಗಿದೆ. ಈಗ ಕಂಡೀಷನ್ನು ಚೆನ್ನಾಗಿದೆ ಈಗ ಮೊದಲಿಗಿಂತ.
ಓಕೆ, ಎಷ್ಟು ವರ್ಷದಿಂದ ಆಯಿತು ನಿಮಗೆ ಸಮಸ್ಯೆ?
1.5 ಇಯರಿಂದ ಇದೆ ಮೇಡಮ್. 1.5 ಇಯರಿಂದ ಇದೆ. ನಾನು 1 ಇಯರಿಂದನೂ ಟ್ರೀಟ್ಮೆಂಟ್ ಮಾಡಿಸ್ತಾನೆ ಇದ್ದೀನಿ ಕಂಟಿನ್ಯೂ.
ಓಕೆ, ಆ ಟೈಮ್ನಲ್ಲಿ ನಡೆಯೋಕ್ಕೆ, ಕುತ್ಕೊಳ್ಳೋಕ್ಕೆ?
ನಡೆಯೋಕ್ಕೆ ಅಂದರೆ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ನಡ್ಕೊಂಡು ಹೋಗ್ತಾ ಇದ್ದೆ, ಆದರೂ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಒಂದೇ ಕಡೆ ಇದು ಮಾಡೋಕೆ ಆಗ್ತಾ ಇರಲಿಲ್ಲ.
ಓಕೆ, ಈಗ ಅದೆಲ್ಲ ಸಿಂಪ್ಟಮ್?
ಈಗ ಅದೆಲ್ಲ ಫುಲ್ ಕ್ಲಿಯರ್ ಆಗಿದೆ, ಅದೇನು ಪ್ರಾಬ್ಲಮ್ ಏನಿಲ್ಲ ಈಗ ಅದು.
ಓಕೆ, ಬೇರೆ ನಮ್ಮ ಹಾಸ್ಪಿಟಲ್ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಸ್ಪಿಟಲೆಲ್ಲ ಎಕ್ಸಲೆಂಟ್ ಇದೆ, ಬನ್ನಿ, ಯಾರೇ ಪ್ರಾಬ್ಲಮ್ ಇದ್ದರೂ ಬನ್ನಿ, ಬೇಗ ರಿಕವರಿ ಆಗ್ತಾರೆ ಇಲ್ಲಿ. ಅವ್ರು ಏನೇನು ಎಕ್ಸಸೈಸಸ್ಸು, ಏನು ಮೆಡಿಸನ್ಸ್ ಹೇಳ್ತಾರೆ ಅದು ತೊಗೊಂಡ್ರೆ ಸಾಕು, ಇಲ್ಲಿ ಬೇಗ ರಿಕವರಿ ಆಗಿ ಹೋಗ್ತಾರೆ.
ಸೊ ಹಾಸ್ಪಿಟಲ್ ಬಂದಾಗ ಪೇಷಂಟ್ಗೆ L5 S1ನಲ್ಲಿ ಡಿಸ್ಕ್ ಬಲ್ಜ್ ಇತ್ತು. ಆ ಡಿಸ್ಕ್ ಬಲ್ಜಿಂದ ಪೇಷಂಟ್ಗೆ ಸಯಾಟಿಕಾ ಸಿಂಡ್ರೋಮ್ ಸ್ಟಾರ್ಟ್ ಆಗಿತ್ತು. ಸೊ ಬಂದಾಗ ಹಾಸ್ಪಿಟಲ್ಗೆ ಸೊಂಟ ನೋವು, ಅದ್ರ ಜೊತೆಗೆ ಕಾಲು ನೋವು ಇತ್ತು. ಪೇಷಂಟ್ಗೆ ನಿಂತ್ಕೊಳ್ಳೋಕ್ಕೆ ಕಷ್ಟ ಆಗ್ತಿತ್ತು. ಇಲ್ಲಿ ಬಂದಾದಮೇಲೆ ನಾವು ಮರ್ಮ ಚಿಕಿತ್ಸೆ, ಅದ್ರ ಜೊತೆಗೆ ಪಂಚಕರ್ಮ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಪೇಷಂಟ್ಗೆ. ಟ್ರೀಟ್ಮೆಂಟ್ ಆದಮೇಲೆ ಈಗ ಪೇಷಂಟ್ಗೆ ನೋವೆಲ್ಲ ಕಡಿಮೆ ಆಗಿದೆ. ಸೊ ನಿಮ್ಮ ಮನೆ ಹತ್ರನೂ ಯಾರಿಗೂ ಏನಾದರೂ ಸಯಾಟಿಕಾ ಪ್ರಾಬ್ಲಮ್ ಇದ್ದರೆ, ಸೊಂಟ ನೋವು ಏನಾದರೂ, ಕಾಲು ನೋವು ಏನಾದರೂ ಪ್ರಾಬ್ಲಮ್ ಇದ್ದರೆ ನಮ್ಮ ಹಾಸ್ಪಿಟಲ್ಗೆ ಅಪ್ರೋಚ್ ಆಗಿ ಟ್ರೀಟ್ಮೆಂಟ್ ತೊಗೋಬೋದು. Thank you.